ಆದಿಶಕ್ತಿ ಧರ್ಮದೇವತೆ ಹೇಳ್ತಾಳು. ಏನು ಹೇಳ್ತಾಳಂದ್ರೆ, ಹದಿನಾಲ್ಕು ಲೋಕಗಳಂತಕ್ಕಂದ ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಹೇಳಿಳ. ಹದಿನಾಲ್ಕು ಲೋಕಗಳಂದ್ರೆ ಯಾವುವು? ನಿಮ್ಮಲ್ಲೇ ಅದಾವ. ಹದಿನಾಲ್ಕು ಲೋಕಗಳಂದ್ರೆ ಕರ್ಮೇಂದ್ರಿಗಳ ಐದ, ಜ್ಞಾನೇಂದ್ರಿಗಳ ಐದ, ಅಂತಃಕರಣೇಂದ್ರಿಗಳ ನಾಲ್ಕ. ಕರ್ಮೇಂದ್ರಿಗಳು ಯಾವುವು ಅಂದರೆ ಗುದೆ, ಗೋಹಿ, ಪಾದ, ಪಾಣಿ, ವಾಕ್ಯ. ಜ್ಞಾನೇಂದ್ರಿಗಳು ಯಾವುವು ಅಂತ ಅಂತ ವಿಚಾರ ಮಾಡಿದ್ರೆ ಜಿವೆ, ಗ್ರಾಣ, ನೆಂತ್ರ, ತ್ವಚ, ಸೂತ್ರ, ಇವು ಜ್ಞಾನೇಂದ್ರಿಗಳು. ಇನ್ನು ಅಂತಃಕರಣೇಂದ್ರಿಗಳು ಯಾವುವು ಅಂತಂದ್ರೆ ಬುದ್ಧಿ, ಚಿತ್ತ, ಮನಸ್ಸ ಮತ್ತು ಇದು ಜ್ಞಾತ್ರ. ಬುದ್ಧಿ, ಚಿತ್ತ, ಮನಸ್ಸ, ಜ್ಞಾತ್ರ ಅಂತಕ್ಕಂಥದ್ದು ಇವು ಹಮ್ಮ ಹಮ್ಮ ಬುದ್ಧಿ, ಚಿತ್ತ, ಅಹಂಕಾರ, ಮನಸ್ಸ, ಜ್ಞಾತ್ರ ಅಂತಕ್ಕಂದ ಇವು ಐದು ಬರ್ತಾವು. ಆದರೂ ಕೂಡ ಹದಿನಾಲ್ಕು ಲೋಕಗಳಂತ ಹೇಳ್ಯಾರ. ಈ ಹದಿನಾಲ್ಕು ಲೋಕಗಳಿಗೆ ಹದಿನಾಲ್ಕು ಮಂದಿ ದೇವತೆಗಳದಾರ ಇಲ್ಲಿ. ಹಸ್ತದೊಳಗ ಇಂದ್ರದಾನ, ಪಾದದೊಳಗ ಉಪೇಂದ್ರದಾನ, ನಾಲಿಗೆ ಒಳಗ ಕುಬೇರದಾನ, ಮೂಗಿನೊಳಗ ಅಶ್ವಿನಿ ಕುಮಾರದಾರ, ಕಣ್ಣಿನೊಳಗ ಸೂರ್ಯದಾನ, ಕಿವಿ ಒಳಗ ಅಷ್ಟು ದಿಕ್ಪಾಲಕರದಾರ. ಇದು ನಮ್ಮ ಶರೀರದೊಳಗಿರ್ತಕ್ಕಂಥ ನಮ್ಮ ರಕ್ಷಣೆ ಮಾಡ್ತಕ್ಕಂಥ ದೇವತೆಗಳಿವು. ಇವ್ರನ್ನ ಅಲ್ಲಗಳದಕ್ಕಿಂದ, ಇವ್ರನ್ನ ತುಚ್ಚಿ ಕರೆದಕ್ಕಿಂತ ನಡೀತಕ್ಕಂಥದ್ದು ಇದು ಯಾರಂದ್ರೆ ಇವರೇ ದೈತ್ರ. ಯಾರೇ ಇದ್ರು ಸಹಿತ ಇವ್ರನ್ನೆಲ್ಲ ತುಚ್ಚಿ ಕರೆದಕ್ಕಿಂತ ನಾ ಅನ್ನುವಂಥದ್ದು ನಡೀತಾನಲ್ಲ, ಅವರೇ ದೈತ್ರಂತ. ನಾಲಿಗೆ ಎತ್ತ ಬೇಕಾತ ಮಾತಾಡೋದ, ಕಿವಿ ಏನಾರು ಕೇಳಿ ಏನಾರೇ ಮಾ ಇದು ಮಾಡೋದ, ಕಣ್ಣು ನೋಡಿಕೆಂದ ಎತ್ತ ಬೇಕಾತನ ಮನಸ್ಸು ಮಾಡೋದ. ನಮ್ಮ ಅಂತಃಕರಣೇಂದ್ರಿಯ ಒಳಗೆ ಬುದ್ಧಿ ಅಂತಕ್ಕಂಥದ್ದು ಏನು ಹೇಳ್ತೈತಿ ಅಂದ್ರೆ, ಒಬ್ಬ ಹಿರಿಯ ಇದ್ದಂಗೆ ಹಿಂಗೆ ಮಾಡಿದ್ರೆ ಹಿಂಗೆ ಆಕೈತಿ, ಹಿಂಗೆ ಮಾಡಿದ್ರೆ ಹಿಂಗೆ ಆಕೈತಿ ಅಂತ ಬುದ್ಧಿ ಹೇಳ್ತಕ್ಕಂಥದ್ದು. ಚಿತ್ತ ಅಂತಕ್ಕಂಥದ್ದು ಏನೈತಲ್ಲ, ಚಿತ್ತದೊಳಗೆ ದೊಡ್ಡ ಶಕ್ತಿ ಐತಿ. ಚಿತ್ತದೊಳಗೆ ಏನು ಶಕ್ತಿ ಐತೆ ಅಂದ್ರೆ, ಈಗ ನೀವು ಬಂದಿರಿ, ಗಬಗನ್ ನಿಮ್ಮ ಫೋಟೋ ಹೊಡ್ಕೊತೈತೆ ಅದು. ಈ ಫೋಟೋ ಐವತ್ತು ವರ್ಷ ಹಿಂದಿಂದ ಹೇಳ್ತೀರಿ ನೀವು. ಒಬ್ರು ಯಾರು ಹಾಂ ಅವ್ರು ನೋಡಿದೆ ನಾನು ಇಂಥವ್ರು ಹಿಂಗೆ ಇದ್ರು ಅಂತ ಅನ್ನುವಂಥದ್ದು ಹೇಳ್ತೀರಿ. ಈಗ ನೀವು ಹುಟ್ಟಿದಾಗಿಂದ ಕೂಡ ಐದು ವರ್ಷದಾಗಿಂದ ಕೂಡಿಕೊಂಡು ಹೇಳ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಐತಿ. ಅಷ್ಟು ನೆನಪಿನ ಶಕ್ತಿ ನೋಡುಗುಡ್ದ ತೆಗಿತೀರಿ ನೀವು. ನಿಮ್ಮ ಕಣ್ಣಿನೊಳಗೆ ಬಂದು ಆ ಫೋಟೋ ಕಾಣಿಸ್ತೈತಿ ನಿಮಗೆ. ಒಬ್ಬನ ಹೆಸರು ಹೇಳಿದ್ರೆ ಹಾಂ ಹೌದು ಅವ್ನು ನೋಡಿದ ನಾನು ಇಂಥವದ ಅಂತ ಅನ್ನುವಂಥದ್ದು ಹೇಳ್ತೇವೆ. ಅಂದ್ರೆ ನಮ್ಮಲ್ಲಿ ಶಕ್ತಿ ಎಂಥದ್ದು ಐತೆ ಅಂತ. ಅಂಥ ಚಿತ್ತ ಅಂತಕ್ಕಂಥದ್ದು ಏನೈತಲ್ಲ, ಚಿತ್ತ ಏನು ಮಾಡ್ತೈತೆ ಅಂದ್ರೆ ಸೃಷ್ಟಿ ಮಾಡ್ತೈತೆ ಅದು. ನಮ್ಮ ದೃಷ್ಟಿ ಏನೈತಲ್ಲ, ನಮ್ಮ ದೃಷ್ಟಿ ಮುನ್ ನಿಮ್ಮನ್ನು ನೋಡಿ ಸಿಟ್ಟಾಗಿತ್ತಂದ್ರೆ ಸಿಟ್ಟಿನ ಸೃಷ್ಟಿ ಆಕೈತಿ. ಅಂತಃಕರಣದ ದೃಷ್ಟಿ ಆಗಿತ್ತಂದ್ರೆ ಅಂತಃಕರಣದ ದೃಷ್ಟಿ ಆಕೈತಿ. ಮತ್ತು ನಾವು ದುಃಖದ ಸೃಷ್ಟಿ ಇದಾಗಿತ್ತಂದ್ರೆ, ದೃಷ್ಟಿ ಆಗಿತ್ತಂದ್ರೆ ದುಃಖದ ಸೃಷ್ಟಿ ಆಕೈತಿ. ದೃ ಸೃ ಇದು ದೃಷ್ಟಿಯಿಂದ ಸೃಷ್ಟಿ. ಆ ಸೃಷ್ಟಿ ಅಂತಕ್ಕಂಥದ್ದು ಏನಂದ್ರೆ ನಮ್ಮ ಮನುಷ್ಯನೊಳಗೆ ಉತ್ಪತ್ತಿ ಆಕೈತಿ ಅದು. ಇವು ಸಿದ್ಧಾಂತ ಮಾತುಗಳಿವು, ವೇದಾಂತ ಅಲ್ಲ, ಸಿದ್ಧಾಂತ ಇದು. ಇದು ಇಂಥದ ಎಲ್ಲ ನಮ್ಮ ಯಾವ ಚಿತ್ತದೊಳಗೆ ಐತೆ ಅಂತ. ಅಹಂ ಭಾವನೆ ಅಂತಕ್ಕಂಥದ್ದು, ಮನಸ್ಸು ಅಂತಕ್ಕಂಥದ್ದು ಇವು ಅದಾವ. ಮನಸ್ಸಿಗೆ ನಾವು ತುಚ್ಚಿ ಕರಿತೇವೆ. ಮನಸ್ಸನ್ನ ಮನಸ್ಸು ಏನು ಹೇಳ್ತೈತೆ ಅಂದ್ರೆ ಚಿತ್ತದ ಗುಡಿನ ಬೆನ್ನು ಹತ್ತೈತೆ ಅದು ಮನಸ್ಸು. ಸೃಷ್ಟಿ ಮಾಡಿದ್ದನ್ನು ನೋಡ್ತೈತೆ ಅದು ಚಿತ್ತ, ಇದು ಮನಸ್ಸ. ಮನಸ್ಸು ಅದನ್ನು ನಿರ್ಮಾಣ ಮಾಡೋಕೆ ಉತ್ಪತ್ತಿ ಆಕತಿ. ಅದಕ್ಕೆ ನಮ್ಮಲ್ಲಿ ಯಾವ ಶಕ್ತಿ ಐತೆ ಅನ್ನುವಂಥದ್ದನ್ನು ನಾವು ನಿರ್ಮಾಣ ಮಾಡುವಂಥದ್ದನ್ನು ನಮ್ಮಲ್ಲಿ ಐತಿ ಹೊರತಾಗಿ ಬೇರೆ ಕಡೆ ಇಲ್ಲ ಅಂತ. ನಾವು ಯಾವ ಸೃಷ್ಟಿ ಮಾಡ್ತೇವೋ ಆ ಸೃಷ್ಟಿ, ಆ ದೃಷ್ಟಿ ಸೃಷ್ಟಿ ಆಕತಿ. ಆ ದೃಷ್ಟಿ ನಮ್ಮನೆ ಕಾಡ್ತೈತಿ ಹೊರತಾಗಿ ಇನ್ನೊಬ್ರನ್ನ ಕಾಡೋದಿಲ್ಲ ಅಂತ. ಒಳ್ಳೆಯ ದೃಷ್ಟಿ ಇತ್ತು ನಮ್ಮದು, ಒಳ್ಳೇದಾಗಿತ್ತು, ಅದರ ಫಲ ನಮಗೆ ಬರಂದ ಬರ್ತೈತೆ ಅದು.